ಕಾಂಗ್ರೆಸ್ ಪಕ್ಷದಿಂದ ಯಾರೂ ನಮ್ಮನ್ನ ಸಂಪರ್ಕ ಮಾಡಿಲ್ಲ, ಆದರೆ ಆಂತರಿಕವಾಗಿ ಕಾಂಗ್ರೆಸ್ನಲ್ಲಿ ವೈರುಧ್ಯ ಇರುವುದು ಸ್ಪಷ್ಟವಾಗಿದೆ ಎಂದು ಮಾಜಿ ಮುಖ್ಯಮಂತ್ರಿ ಹಾಗೂ ಸಂಸದ ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ. ಗದಗ್ನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಸಿಎಂ ಡಿಸಿಎಂ ವಿಷಯವಾಗಿ ಅವರ ಅಭಿಪ್ರಾಯ ಹೇಳ್ತಾರೆ, ಆದರೆ ರಾಜಕಾರಣಕ್ಕೆ ವಿಧಿವಿಧಾನಗಳಿವೆ. ಸ್ವಾಮೀಜಿಗಳ ಹೇಳಿಕೆ ಬಗ್ಗೆ ನಾನು ವ್ಯಾಖ್ಯಾನ ಮಾಡಲ್ಲ, ಆದರೆ ಯಾರನ್ನ ಮುಖ್ಯಮಂತ್ರಿಯಾಗಿ ಮುಂದುವರಿಸಬೇಕು, ಮೂರು ನಾಲ್ಕು ಡಿಸಿಎಂಗಳನ್ನ ಮಾಡಬೇಕಾ ಅನ್ನೋದು ಕಾಂಗ್ರೆಸ್ಗೆ ಬಿಟ್ಟದ್ದು. ಎಷ್ಟು ಜನರಿಗೆ ಡಿಸಿಎಂ ಮಾಡ್ತಾರೆ ಕಾದು ನೋಡೋಣ. ಅವರ ಆಂತರಿಕ ವಿಚಾರವಾಗಿ ನಾನು ಮಾತನಾಡಲ್ಲ. ಡಿಸಿಎಂ ವಿಚಾರವಾಗಿ ಹೊಸ ವ್ಯಾಖ್ಯಾನ ಮಾಡುವುದು ಕಾಂಗ್ರೆಸ್ನಲ್ಲಿ ನಡೆದಿದೆ. ಅಸಲಿ ರಾಜಕಾರಣ ಬೇರೆನೇ ಇದೆ, ಕಾದು ನೋಡೋಣ ಎಂದು ಹೇಳಿದರು.
ಆದಂಥ ವಿಧಿ ವಿಧಾನಗಳಿದೆ, ಯಾವುದೇ ಪಕ್ಷ ಇರಲಿ ಏನಾರು ಇರಲಿ ಆ ಪ್ರಕಾರ ಆಗ್ತದೆ. ಈ ಸ್ವಾಮೀಜಿಯವರ ಅಭಿಪ್ರಾಯ ಬಗ್ಗೆ ನಾನೇನು ವ್ಯಾಖ್ಯಾನ ಮಾಡಕ್ಕೆ ಹೋಗೋದಿಲ್ಲ. ಆದರೆ ಅದು ಇವತ್ತು ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದೆ, ಆ ಪಕ್ಷಕ್ಕೆ ಬಿಟ್ಟಿದ್ದು. ಯಾರನ್ನ ಮುಖ್ಯಮಂತ್ರಿ ಮುಂದುವರಿಸಬೇಕು, ಯಾರನ್ನ ಮುಖ್ಯ ಉಪಮುಖ್ಯಮಂತ್ರಿ ಮುಂದುವರಿಸಬೇಕು, ಮೂರು ಬೇಕು ನಾಲ್ಕು ಬೇಕು ಅನ್ನೋದು ಅವ್ರಿಗೆ ಬಿಟ್ಟಿರುವಂಥ ವಿಚಾರ. ಅವ್ರ ಆಂತರಿಕ ವಿಚಾರದಲ್ಲಿ ನಾವು ಕಮೆಂಟ್ ಮಾಡೋದಿಲ್ಲ.
ಸರ್, ಚುನಾವಣೆ ಸಂದರ್ಭ ತಾವು ಹೇಳಿದ್ರಿ, ಚುನಾವಣೆ ಬಳಿಕ ಸರ್ಕಾರ ಪತನ ಆಗತ್ತೆ ಅಂತ ಅನ್ನೋ ಮಾತು ಹೇಳಿದ್ರಿ.
ಅದಕ್ಕೆ ನೋಡ್ರಲ್ಲ ಏನು ನಡೀತಾ ಇದೆ, ನಡೀತಾ ಇದೆಯಲ್ಲ.
ಏನೋ ಒಂದು ಗುಂಪು ತಮಗೆ ಸಂಪರ್ಕ ಮಾಡಿದೆ ಅಂತ ಅನ್ನೋದು ಬಿಜೆಪಿ ಅವರಿಗೆ ಅಂತ ಅನ್ನೋ ಆ ಥರದ್ದು ಏನಾದ್ರೂ ಬೆಳವಣಿಗೆ ಇದೆ?
ಇಲ್ಲ ಇಲ್ಲ ಇಲ್ಲ, ಯಾವ ಗುಂಪು ಯಾವ ಗುಂಪು ನಮ್ಮ ಸಂಪರ್ಕ ಮಾಡಿಲ್ಲ. ನಾವು ಸುಳ್ಳು ಕ್ಲೇಮ್ ಮಾಡೋದಿಲ್ಲ. ಯಾವ ಗುಂಪು ನಮ್ಮ ಸಂಪರ್ಕ ಮಾಡಿಲ್ಲ. ಅಂತ ಹೊಸದಾಗಿ ವ್ಯಾಖ್ಯಾನ ಮಾಡುವಂಥದ್ದು ಕಾಂಗ್ರೆಸ್ ಪಕ್ಷದಲ್ಲಿ ನಡೆದಿದೆ. ಅಸಲಿ ರಾಜಕಾರಣ ಬೇರೆ ಇದೆ, ಹೊರಗಡೆ ವಾದ ಮಾಡೋದು ಬೇರೆ ಇದೆ. ಇದು ಭಾಳ ಸ್ಪಷ್ಟವಾಗಿದೆ. ನೋಡೋಣ, ಕಾದ್ ನೋಡೋಣ, ಎಷ್ಟು ಜನ ಎಷ್ಟು ಜನ ಉಪಮುಖ್ಯಮಂತ್ರಿಗಳು ಮಾಡ್ತಾರೆ ನೋಡೋಣ.
Audio Jungle.